COASTAL KANNADA ವೀಕ್ಷಿಸ್ತಿರುವ ಎಲ್ಲ ಸ್ನೇಹಿತರಿಗೂ ನಮಸ್ಕಾರ. ಕೋಸ್ಟಲ್ ಕನ್ನಡದ ಮತ್ತೊಂದು ವಿಡಿಯೋಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ನಿಮಗೆ shastri ಸಿನಿಮಾದ ಬಗ್ಗೆ ಒಂದಿಷ್ಟು ಮಾಹಿತಿಯಾಗಿ ಒಂದಿಷ್ಟು ವಿಚಾರಗಳನ್ನು ನಿಮ್ಮ ಮುಂದೆ ನಾವು ಪ್ರಸ್ತುತಪಡಿಸ್ತಾ ಇದ್ದೀವಿ. shastri ಸಿನಿಮಾ ಈಗಾಗಲೇ ಎರಡನೇ ವಾರಕ್ಕೆ ಕಾಲಿಟ್ಟಿದೆ. ಮೊದಲನೇ ವಾರ ಈ ಸಿನಿಮಾಗೆ ಸಿಕ್ಕಿರೋದು ರಾಜಧಾನಿ ಬೆಂಗಳೂರಿನಲ್ಲಿ ಕೇವಲ ಒಂದೇ ಒಂದು ಚಿತ್ರಮಂದಿರ. ಗಾಂಧಿನಗರದ ಯಾವ ಚಿತ್ರಮಂದಿರದಲ್ಲೂ ಕೂಡ ಈ ಸಿನಿಮಾ ಪ್ರದರ್ಶನ ಕಂಡಿರಲಿಲ್ಲ. ಬದಲಾಗಿ ಮಾಗಡಿ ರಸ್ತೆ ಪ್ರಸನ್ನ ಚಿತ್ರಮಂದಿರದಲ್ಲಿ ಈ ಸಿನಿಮಾ ರಿಲೀಸ್ ಆಗೋದು ಕನ್ಫರ್ಮ್ ಆಯಿತು. ಆದರೆ ಅವತ್ತೇ ಬೆಳಗ್ಗೆ ಮಲ್ಲತಳ್ಳಿಯಲ್ಲಿರುವಂಥ VR ಚಿತ್ರಮಂದಿರದಲ್ಲೂ ಕೂಡ ಈ ಸಿನಿಮಾ ಪ್ರದರ್ಶನ ಕಂಡಿತ್ತು. ಇದಾದ ಬಳಿಕ ವೀಕೆಂಡ್ನಲ್ಲಿ ಇದೇ ಮಾಗಡಿ ರಸ್ತೆಯ ಪ್ರಸನ್ನ ಚಿತ್ರಮಂದಿರದ ಕೂಗಳತೆ ದೂರದಲ್ಲಿರುವಂಥ ವೀರೇಶ್ ಚಿತ್ರಮಂದಿರದಲ್ಲಿ ಈ ಸಿನಿಮಾಗೆ ಪರದೆಯನ್ನು ನೀಡಲಾಯಿತು. ಹೀಗಿರಬೇಕಾದ್ರೆ ವೀರೇಶ್ ಚಿತ್ರಮಂದಿರದಲ್ಲಿ ಈ ಸಿನಿಮಾ ಹೌಸ್ಫುಲ್ ಪ್ರದರ್ಶನವನ್ನ ಕಂಡಿತ್ತು. ಇದನ್ನ ಅಪ್ಪು ಸರ್ ಅವರ ಅಭಿಮಾನಿಗಳು jackie ಸಿನಿಮಾ ರೀ ರಿಲೀಸ್ ಆದಾಗ ನರ್ತಕಿ ಮುಖ್ಯ ಚಿತ್ರಮಂದಿರದಲ್ಲಿ jackie ಸಿನಿಮಾ ಯಾವ ಮಟ್ಟಕ್ಕೆ ಅಬ್ಬರಿಸಿತ್ತು ಅನ್ನೋದರ ತುಣುಕನ್ನು ಹಿಡಿದುಕೊಂಡು, ವೀರೇಶ್ ಚಿತ್ರಮಂದಿರದಲ್ಲಿ shastri ಸಿನಿಮಾ ರಿಲೀಸ್ ಆದಾಗ ಯಾವ ಮಟ್ಟದಲ್ಲಿ ಅಬ್ಬರಿಸಿತ್ತು ಅನ್ನೋದರ ತುಣುಕನ್ನ ಇಟ್ಟುಕೊಂಡು 150 ಸೀಟ್ ಕೆಪಾಸಿಟಿ ಉಳ್ಳಂಥ ಚಿತ್ರಮಂದಿರದಲ್ಲಿ ಹೌಸ್ಫುಲ್ ಮಾಡೋದು ದೊಡ್ಡ ವಿಚಾರ ಅಲ್ಲ, 1000 ಸೀಟ್ ಕೆಪಾಸಿಟಿ ಉಳ್ಳಂಥ ಗಾಂಧಿನಗರದ ಮುಖ್ಯ ಚಿತ್ರಮಂದಿರದಲ್ಲಿ ಹೌಸ್ಫುಲ್ ಮಾಡೋದು ದೊಡ್ಡ ವಿಚಾರ ಅಂತ ತಮ್ಮ ಸಾಮಾಜಿಕ ಜಾಲತಾಣಗಳಲ್ಲಿ ಒಂದಿಷ್ಟು ಪೋಸ್ಟ್ಗಳನ್ನು ಹರಿಬಿಟ್ಟಿದ್ರು. ಆದರೆ ಇಲ್ಲಿ ಗಮನಿಸಬೇಕಾದ ಅಂಶ ಏನಪ್ಪಾ ಅಂತ ಹೇಳಿದರೆ, shastri ಸಿನಿಮಾಗೆ ಗಾಂಧಿನಗರದ ಮುಖ್ಯ ಚಿತ್ರಮಂದಿರ ಸಿಕ್ಕಿಲ್ಲ. ಆದರೆ ಅದೇ ಸೀಟ್ ಕೆಪಾಸಿಟಿಯನ್ನು ಹೊಂದಿರುವಂಥ ಮಾಗಡಿ ರಸ್ತೆ ಪ್ರಸನ್ನ ಚಿತ್ರಮಂದಿರ ಸಿಕ್ಕಿತ್ತು. ಇಲ್ಲಿ ಬೆಳಗ್ಗೆ 7 ಗಂಟೆಯ ಪ್ರದರ್ಶನದಲ್ಲಿ shastri ಸಿನಿಮಾ ಹೌಸ್ಫುಲ್ ಆಗಿ ಸ್ಕ್ರೀನಿಂಗ್ ಆಗಿತ್ತು. ಅದು ಯಾವ ಮಟ್ಟಕ್ಕೆ ಅಂತ ಕೇಳೋದಾದ್ರೆ, jackie ಸಿನಿಮಾಗೆ ನರ್ತಕಿ ಮುಖ್ಯ ಚಿತ್ರಮಂದಿರದಲ್ಲಿ ಯಾವ ರೀತಿ ಹೌಸ್ಫುಲ್ ರೆಸ್ಪಾನ್ಸ್ ವ್ಯಕ್ತವಾಗಿತ್ತು, ಅದೇ ರೆಸ್ಪಾನ್ಸ್ ಪ್ರಸನ್ನ ಚಿತ್ರಮಂದಿರದಲ್ಲಿ shastri ಸಿನಿಮಾಗೆ ವ್ಯಕ್ತವಾಗಿತ್ತು. ಮೊದಲ ವಾರ ಆ ಸಿನಿಮಾಗೆ ರಾಜ್ಯಾದ್ಯಂತ ಭರ್ಜರಿಯಂತ ಚಿತ್ರಮಂದಿರಗಳು ಸಿಕ್ಕಿತ್ತು. ಆದರೆ ಈ ಸಿನಿಮಾಗೆ ಸಿಗದೆ ಇರೋದಕ್ಕೆ ಕಾರಣ ಅದೇ ದಿನ ತಮಿಳಿನ ಇಂಡಿಯನ್ ಸಿನಿಮಾ ಕೂಡ ರಿಲೀಸ್ ಆಗಿತ್ತು. ಇದರ ಜೊತೆಗೆ ತೆಲುಗಿನ ಕಲ್ಕಿ ಸಿನಿಮಾ 5 ಭಾಷೆಗಳಲ್ಲಿ ರಾಜಧಾನಿಯ ಎಲ್ಲ ಚಿತ್ರಮಂದಿರಗಳನ್ನು ಆಕ್ರಮಿಸಿಕೊಂಡಿತ್ತು. ಇದೀಗ ಎರಡನೇ ವಾರಕ್ಕೆ shastri ಸಿನಿಮಾ ಕಾಲಿಟ್ಟಿದೆ. ಒಂದಿಷ್ಟು ಚಿತ್ರಮಂದಿರಗಳು ಹೆಚ್ಚುವರಿಯಾಗಿ ರಾಜಧಾನಿ ಬೆಂಗಳೂರಿನಲ್ಲಿ ಈ ಸಿನಿಮಾಗೆ ಸಿಕ್ಕಿದೆ. ಹಾಗೆ ವೀರ ಚಿತ್ರಮಂದಿರದಲ್ಲಿ ಈ ಸಿನಿಮಾ ಎರಡನೇ ವಾರಕ್ಕೆ ಕಾಲಿಟ್ಟಿದೆ. ಇನ್ನು ಅಪ್ಪು ಸರ್ ಅವರ ಕೆಲವು ಅಭಿಮಾನಿಗಳು ತಮ್ಮ ಸಾಮಾಜಿಕ ಜಾಲತಾಣಗಳಲ್ಲಿ ನರ್ತಕಿ ಚಿತ್ರಮಂದಿರ ಹಾಗೆ ವೀರೇಶ್ ಚಿತ್ರಮಂದಿರದ ತುಲನೆಯನ್ನು ಮಾಡಿದರು. ವೀರೇಶ್ ಚಿತ್ರಮಂದಿರ 2 ಪರದೆಯನ್ನು ಹೊಂದಿದೆ. ಮೊದಲ ವಾರ ಈ ಚಿತ್ರಮಂದಿರದಲ್ಲಿ ಸಣ್ಣ ಆಡಿಟೋರಿಯಂ ಅನ್ನ shastri ಸಿನಿಮಾಗೆ ನೀಡಿದ್ರೆ, ಎರಡನೇ ವಾರ ಅಂದ್ರೆ ಈ ವಾರ ದೊಡ್ಡ ಆಡಿಟೋರಿಯಂ ಅನ್ನ ನೀಡಿದ್ದಾರೆ. ಇದೇ ತಿಳಿಸುತ್ತೆ shastri ಸಿನಿಮಾಗೆ ವೀರೇಶ್ ಚಿತ್ರಮಂದಿರದಲ್ಲಿ ಯಾವ ಮಟ್ಟದಲ್ಲಿ ರೆಸ್ಪಾನ್ಸ್ ವ್ಯಕ್ತವಾಗಿದೆ ಅನ್ನೋದನ್ನ. ಅದೇನೇ ಇರಲಿ, ಈ ಸ್ಟಾರ್ ವಾರು, ಫ್ಯಾನ್ ವಾರು ಇವೆಲ್ಲವನ್ನ ಬಿಟ್ಟಾಕಿ ಪ್ರತಿಯೊಬ್ಬರು ಕೂಡ ಕನ್ನಡ ಸಿನಿಮಾಗಳನ್ನು ಚಿತ್ರಮಂದಿರದಲ್ಲಿ ವೀಕ್ಷಿಸಿ ಆನಂದಿಸಿ. ನಮಸ್ಕಾರ.